ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ವೈಕುಂಠ ಏಕಾದಶಿ ಪ್ರಯುಕ್ತ ತಿರುಪತಿಗೆ ತುಂಬ ಜನ ಹೋಗಿದ್ರು. ಹೋದಂಥ ಸಮಯದಲ್ಲಿ ಅಲ್ಲಿ ನೂಕು ನುಗ್ಗಲಾಗಿ ತುಂಬ ಜನ ಕಾಲ್ತುಳಿತಕ್ಕೆ ಒಳಗಾಗಿ ಆರು ಜನ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಸ್ನೇಹಿತರೆ. ಮತ್ತೆ ಇನ್ನೂ ಸ್ವಲ್ಪ ಜನನ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಸ್ನೇಹಿತರೆ, ಈ ರೀತಿಯಾಗೆಲ್ಲ ಇನ್ಸಿಡೆಂಟ್ಗಳು ಇದೇ ಮೊದಲಲ್ಲ. ನೋಡಿ, ಆಂಧ್ರ ಪ್ರದೇಶದಲ್ಲಿ, ಸಾರಿ ಹೈದರಾಬಾದಲ್ಲಿ ಅನ್ಕೊಂತೀನಿ, ಅಲ್ಲು ಅರ್ಜುನ್ ಅವರ ಪುಷ್ಪ ಮೂವಿ ರಿಲೀಸ್ ಟೈಮಲ್ಲೂ ಕೂಡ ಒಬ್ಬರು ಮಹಿಳೆ ಕಾಲ್ತುಳಿತಕ್ಕೊಳಗಾಗಿ ಸಾವನ್ನಪ್ಪಿದ್ರು. ಮತ್ತೆ ಅದೇ ರೀತಿಯಾದಂಥ ಇನ್ಸಿಡೆಂಟ್ಗಳು ಪುನರಾವರ್ತನೆ ಆಗ್ತಾ ಇದ್ದಾವೆ ಅಂದರೆ ಅದಕ್ಕೆಲ್ಲ ಯಾರ ಕಾರಣ ಸ್ವಾಮಿ? ಪೊಲೀಸ್ನವರು ಸರಿಯಾದಂಥ ಯೋಜನೆಯನ್ನು ರೂಪಿಸಿರ್ಲಿಲ್ವೋ, ಅಥವಾ ಆ ಒಂದು ಆಯೋಜಕರು ಸರಿಯಾದಂತಹ ವ್ಯವಸ್ಥೆಯನ್ನು ಮಾಡಿರಲಿಲ್ವೋ? ಆ ಏನಿದಕ್ಕೆಲ್ಲ ಕಾರಣ ಸ್ವಾಮಿ? ನಾವು ಭಕ್ತರು ಸಾವಿರಾರು ಜನ ಅಲ್ಲ, ಕೋಟ್ಯಾಂತರ ಜನ ತಿರುಪತಿಗೆ ಬರ್ತಾರಲ್ಲ, ಆ ಭಕ್ತರು ಬರೋದೇ ತಪ್ಪ. ಆ ಭಕ್ತರು ಬಂದಂಥವ್ರಿಗೆ ವ್ಯವಸ್ಥೆ ಮಾಡಬೇಕಲ್ವಾ, ಸರಿಯಾದಂಥ ವ್ಯವಸ್ಥೆನ. ಟಿ ಟಿ ಡಿ ಆಡಳಿತ ಮಂಡಳಿ ಅಷ್ಟೊಂಥರ ಜನ ಬರ್ತಾರೆ ಅಂದರೆ ಕೌಂಟ್ರುಗಳು ಸ್ವಲ್ಪ ಮಾಡೋದು, ಅಲ್ಲಿ ನೂಕು ನುಗ್ಲಾಗೋದು, ಇದೆಲ್ಲ ಯಾಕೆ ಈ ಥರ? ಆ ಬೇಜಾನ್ ದುಡ್ಡಿದೆಯಲ್ಲ, ಅದರಲ್ಲಿ ಆರಾಮಾಗಿ ಅರೇಂಜ್ಮೆಂಟ್ ಮಾಡ್ಬೋದಲ್ಲ. ಹ್ಞೂ ಯಾಕೆ ತಾವುಗಳು ಈ ರೀತಿಯಾಗಿ ಧೋರಣೆಯನ್ನು ಮಾಡಿ ಈ ರೀತಿಯಾದಂತಹ ಅನಾಹುತಗಳಿಗೆ ಕಾರಣೀಕರ್ತರಾಗ್ತೀರಿ? ಆ ಮತ್ತೆ ತಿರುಪತಿ ಹೋಗುವಂಥವ್ರಿಗೆ ನಾನೊಂದು ಕಿವಿ ಕಿವಿ ಮಾತನ್ನು ಹೇಳ್ತೀನಿ, ನೀವು ತುಂಬ ರಶ್ ಇದ್ದಂಥ ಟೈಮ್ನಾಗ ಯಾಕೆ ಹೋಗ್ತೀರಿ? ಹೋಗಬೇಡಿ. ನಿಮಗೆ ದೇವ್ರು ನೋಡಬೇಕು ಅನ್ಸಿದ್ರೆ ಫ್ರೀ ಇದ್ದಂಥ ಟೈಮಲ್ಲಿ ಸ್ವಲ್ಪ ಬಿಡು ದಿನಗಳಲ್ಲಿ ಹೋಗಿ ಸ್ವಲ್ಪ ಜನ ಕಡಿಮೆ ಇದ್ದಂಥ ಟೈಮ್ನಾಗೆ ದರ್ಶನ ಮಾಡ್ಕೊಂಡು ಬನ್ನಿ. ದೇವ್ರ ದರ್ಶನ ಮಾಡೋದು ತಪ್ಪಲ್ಲ, ಆದರೆ ದೇವ್ರ ದರ್ಶನಕ್ಕೆ ಅಂತ ಹೋಗಿಬಿಟ್ಟು ಈ ರೀತಿ ಆಗೋದು ಎಷ್ಟರ ಮಟ್ಟಿಗೆ ಸರಿ? ಆ ಸಾಮಾನ್ಯವಾಗಿ ಈ ರೀತಿಯಾದಂತಹ ಒಂದು ಪ್ರಕರಣಗಳು ಯಾವಾಗ ಬರ್ತವೆ ಅಂತಂದರೆ ಅತಿ ಹೆಚ್ಚು ಜನಜಂಗುಳಿಯ ಪ್ರದೇಶದಲ್ಲಿ ಇವು ಕಂಡು ಬರ್ತವೆ.
ಸೊ ಅದರಿಂದ ಸಾಮಾನ್ಯ ಜನರು ಕೂಡ ಅರ್ಥ ಮಾಡ್ಕೋಬೇಕು. ಆಮೇಲೆ ಇನ್ನೂ ಒಂದು ವಿಷಯ, ಅಲ್ಲಿಯ ಲೈವ್ ಟೆಲಿಕಾಸ್ಟನ್ನು ಮಾಡಬೇಕು ಎಲ್ಲ ಕಡೆ. ನೋಡ್ರಪ್ಪ, ಇಷ್ಟು ಜನ ಇದ್ದಾರೆ, ಹಿಂಗೆ ಬನ್ನಿ, ಇಲ್ಲಿ ದುರಂತ ಸಂಭವಿಸ್ಬೋದು ಅನ್ನೋದನ್ನ ಲೈವ್ ಟೆಲಿಕಾಸ್ಟ್ ಮಾಡಬೇಕು. ಲೈವ್ ಟೆಲಿಕಾಸ್ಟ್ ಮಾಡಿದರೆ ಓ ಜಾಸ್ತಿ ಜನ ಇದ್ದಾರೆ, ಅಲ್ಲಿಗೆ ಹೋಗಬಾರ್ದು. ಆಮೇಲೆ ಇನ್ನೂ ಏನಪ್ಪ ಅಂದರೆ ಜಾಸ್ತಿ ಜಾಸ್ತಿ ಜನ ಸಿಬ್ಬಂದಿಗಳನ್ನ ತಗೋಬೇಕು. ಜಾಸ್ತಿ ಜನ ಸಿಬ್ಬಂದಿಗಳನ್ನ ತಗೋಬೇಕು, ತಗೊಂಡು ಅದಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡಬೇಕು. ತಿರುಪತಿ ದೇವಸ್ಥಾನಕ್ಕೇನು ಬಡತನ ಇದೆಯಾ? ಭಕ್ತರುಗಳು ಬೇಜಾನ್ ದುಡ್ಡು ಕೊಡ್ತಾರೆ ಅಲ್ವಾ? ಆ ದುಡ್ಡಲ್ಲಿ ಇದನ್ನ ಉಪಯೋಗಿಸ್ಕೋಬೋದಲ್ವಾ ಅರೇಂಜ್ಮೆಂಟ್ಗಳಿಗೆ ಅದಕ್ಕೆಲ್ಲ. ಸ್ನೇಹಿತರೆ, ಹಿಂಗಾದಾಗ ಏನಾಗಿಬಿಡುತ್ತೆ ಹೇಳಿ? ತಿರುಪತಿ ಕ್ಷೇತ್ರಕ್ಕೆ ಒಂದು ಕೆಟ್ಟ ಹೆಸರು ಬಂದ್ಬಿಡುತ್ತೆ. ಮೊನ್ನೆ ಅಯ್ಯಪ್ಪ ಮಾಲಾಧಾರಿಗಳು ಕೂಡ ಸಿಲಿಂಡರ್ ಸ್ಫೋಟ ಆಗಿ ಒಂದು ಮೂರು ಜನನ ನಾಲ್ಕು ಜನನ ಸತ್ತೋದ್ರು. ಆಗ ಅವ್ರು ಹೇಳಿದ್ದೇನಪ್ಪ ಅಂದರೆ, ಅಯ್ಯಪ್ಪ ನಮ್ಗೆ ಯಾಕೆ ಹಿಂಗೆ ಮಾಡಿಬಿಟ್ಟ ಅಯ್ಯಪ್ಪ ಅಂತ. ಅಯ್ಯಪ್ಪ ಏನು ಸಿಲಿಂಡರ್ ಸ್ಫೋಟ ಮಾಡಕ್ಕೆ ಹೋಗಿದ್ನೋ? ಇಲ್ಲ, ಸ್ವಾಮಿ ದೇವ್ರ ಗುಡಿ ಇದೆ ಅಲ್ಲಿ, ಎಲ್ಲಿ? ಶಬರಿಮಲೆನಲ್ಲಿ. ನೀವಿಲ್ಲಿ ಮಾಲೆ ಹಾಕಿದ್ದೀರಾ, ಸ್ಫೋಟ ಆದರೆ ದೇವ್ರೇನು ಮಾಡುತ್ತೆ? ಹೌದಲ್ವಾ? ನಿಮಗೆ ನಂಬಿಕೆ ಇರ್ಬೇಕಷ್ಟೇನೆ. ಮಾಲಾಧಾರಿ ಹಾಕಿದ್ರಿ, ಹೋಗಿ ಬರಬೇಕಿತ್ತು, ದೇವರೇನು ಮಾಡೋದಿಲ್ಲ ಅದಕ್ಕೆ. ಈಗ ತಿರುಪತಿ ಕ್ಷೇತ್ರದಲ್ಲಿ ಈಗಾಗಿರೋಕ್ಕೂ ಕೂಡ ದೇವರೇನು ಹೊಣೆಗಾರರಲ್ಲ. ದೇವ್ರೇನು ನಿಮ್ಮ ಮುಂದೇನು ಹೋಗುವಂದಿತ್ತ? ಆ ವ್ಯವಸ್ಥೆ ಹೇಗಿದೆ ಏನು ಅನ್ನೋದನ್ನು ತಿಳ್ಕೊಂಡು ಹೋಗ್ಬೇಕಿತ್ತು. ಜನ ಕೂಡ ವ್ಯವಸ್ಥೆಯನ್ನು ಸರಿಯಾಗಿ ಮಾಡಬೇಕಿತ್ತು. ಜನ ಅಂದರೆ ಅಲ್ಲಿನ ಸಿಬ್ಬಂದಿ, ಟಿ ಟಿ ಡಿ ಸಂಸ್ಥೆಯ ಅಧಿಕಾರಿಗಳು ಕೂಡ ಸ್ವಲ್ಪ ಈ ಕಡೆ ಗಮನ ಕೊಡಬೇಕಿತ್ತು. ಆ ಈ ರೀತಿಯಾದಂತಹ ಘಟನೆಗಳು ಮರುಕಳಿಸಿದಂಗೆ ನೋಡಬೇಕು. ಮತ್ತೆ ನನ್ನ ಪ್ರಕಾರ ಅಲ್ಲಿ ಆರೇಳು ಜನ ಸತ್ತಿದಾರಲ್ಲ, ಅವರ ಸಾವಿನ ಹೊಣೆಯನ್ನು ಟಿ ಟಿ ಡಿ ಆಡಳಿತ ಮಂಡಳಿ ಹೊತ್ಕೊಂಡು ಅವರಿಗೆ ಏನಿದೆ ನೀಡ್ಸ್, ಬೇಸಿಕ್ ನೀಡ್ಸ್ ಏನಿದೆ ಅವರ ಕುಟುಂಬಕ್ಕೆ, ಅದನ್ನು ಕೊಡಬೇಕು. ಪರಿಹಾರಧನವಾಗಿ ಸಂಸ್ಥೆ ಕೊಡಲಿ ಅನ್ನೋದನ್ನು ನಾನು ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟು ಹೇಳ್ತೀನಿ, ಇದು ನಡೆದಿದೆ. ಇನ್ನೂ ಮುಂದಿನ ಅಪ್ಡೇಟ್ಗೋಸ್ಕರ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.